ಒಂದಲ್ಲ ಎರಡಲ್ಲ, ಸರಿಸುಮಾರು 2 ದಶಕಗಳಿಂದ ಈ ಒಂದು ಕ್ಷೇತ್ರದಲ್ಲಿ ಜನಜಾತ್ರೆ ಪ್ರತಿದಿನವೂ ಸಹ ಇದ್ದದ್ದೇ. ವಿಶೇಷವಾಗಿ ಇಲ್ಲಿ ಬರುವಂತಹ ಭಕ್ತಾದಿಗಳ ಕೋರಿಕೆಗಳನ್ನ ಅಮ್ಮನವರು ಎಷ್ಟು ಸುಲಭವಾಗಿ ಈಡೇರಿಸ್ತಾರೆ ಅಂತಂದ್ರೆ ಇಲ್ಲಿ ಬರುವಂತಹ ಭಕ್ತಾದಿಗಳೇ ಸಾಕ್ಷಿ.
ಓಕೆ, ಅನ್ಕೊಂಡಿದ್ರ ಆಗುತ್ತೆ ಅಂತ ಭರವಸೆ ಮೇಲೆ.
ಹಾಗೆ ಆಗುತ್ತೆ, ನಂಬಿಕೆ ಇದೆ.
ಪ್ರೀತಿಯ ವೀಕ್ಷಕರಿಗೆ ಮಹರ್ಷಿ ದರ್ಶನದ ಇಂದಿನ ವಿಶೇಷವಾದಂತಹ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸಂಚಿಕೆಯ ದಿವ್ಯ ದರ್ಶನದಲ್ಲಿ ನಾವಿರುವಂತದ್ದು ಶ್ರೀ ಅಮ್ಮ ಶಕ್ತಿ ಪೀಠ. ಅಮ್ಮ ಅಂದ್ರೆ ಏನು? ಅಮ್ಮ ಅಂದ್ರೆ ಯಾವ ರೀತಿಯಾದ ಅರ್ಥ? ಅಮ್ಮ ನಮ್ಮ ಬದುಕಿನಲ್ಲಿ ಎಷ್ಟು ಮುಖ್ಯ ಯಾರಿಗ್ ತಾನೇ ಗೊತ್ತಿಲ್ಲ. ನಮ್ಮ ಪ್ರತಿಯೊಂದು ನೋವಿಗೂ, ಕಷ್ಟಕ್ಕೂ, ಸಂಕಟಕ್ಕೂ, ಸಂತಸಕ್ಕೂ ಇರುವಂತಹ ಏಕೈಕ ಜೀವ ನಮ್ಮ ಬದುಕಿನಲ್ಲಿ ಅಂತ ಹೇಳಿದ್ರೆ ಅಮ್ಮ. ಅಂತಹ ಅಮ್ಮ ಅನ್ನುವಂತಹ ಹೆಸರಿನ ಈ ಶಕ್ತಿ ಪೀಠ ಲಕ್ಷಾಂತರ ಭಕ್ತರನ್ನ ಒಂದಲ್ಲ ಎರಡಲ್ಲ, ಸರಿಸುಮಾರು 2 ದಶಕಗಳಿಂದ ಈ ಒಂದು ಕ್ಷೇತ್ರದಲ್ಲಿ ಜನಜಾತ್ರೆ ಪ್ರತಿದಿನವೂ ಸಹ ವಿಶೇಷವಾಗಿ ಬರುವಂತಹ ಭಕ್ತಾದಿಗಳ ಕೋರಿಕೆಗಳನ್ನ ಅಮ್ಮನವರು ಎಷ್ಟು ಸುಲಭವಾಗಿ ಈಡೇರಿಸ್ತಾರೆ ಅಂತಂದ್ರೆ ಇಲ್ಲಿ ಬರುವಂತಹ ಭಕ್ತಾದಿಗಳೇ ಸಾಕ್ಷಿ. ತಾವು ಒಮ್ಮೆ ಬಂದು ಹೋಗ್ತಾರೆ, ಪುನಃ ಇನ್ನೊಮ್ಮೆ ಬರಬೇಕಾದ ಸಂದರ್ಭ. ಇತ್ತೀಚಿನ ವರ್ಷಗಳಲ್ಲಂತೂ ಜನರ ಮನೆಯನ್ನ ಮನಸ್ಸನ್ನ ಹೊಕ್ಕಿರ್ತಕ್ಕಂತಹ ಮಹಾಮಾತೆ ಈ ಕಾಟೇರಮ್ಮನ ಸನ್ನಿಧಿ. ಈ ಕಾಟೇರಮ್ಮನ ಸನ್ನಿಧಿಗೆ ತುಂಬಾ ವರ್ಷಗಳ, ನೂರಾರು ವರ್ಷಗಳ ಇತಿಹಾಸವಿದೆ. ಆದ್ರೆ ಅದು ಕಾಲಗರ್ಭದಲ್ಲಿ ಹುದುಗಿ ಹೋಗಿತ್ತು ಅಷ್ಟೇ. ಸುಮಾರು 300-350 ವರ್ಷಗಳ ಹಿಂದೆ ಈಗಿನ ಧರ್ಮದರ್ಶಿಗಳಾಗಿರ್ತಕ್ಕಂತಹ ರಾಮಯ್ಯ ಅವರ ಪೂರ್ವಿಕರು ಇಲ್ಲಿ 2 ಜೋಡಿ ಗಿಡಗಳನ್ನ ನೆಡ್ತಾರೆ, ಆಲದ ಮರ. ಆ 2 ಆಲದ ಮರಕ್ಕೆ ಒಂದಕ್ಕೆ ಮುನೇಶ್ವರ ಸ್ವಾಮಿ ಅಂತ ಕರೀತಾರೆ, ಇನ್ನೊಂದಕ್ಕೆ ಮುನೇಶ್ವರ ಸ್ವಾಮಿಯ ತಂಗಿ ಆಗಿರ್ತಕ್ಕಂತಹ kateramma. ಇವರಿಬ್ಬರನ್ನು ಸಹ ಆಗಿನ ಕಾಲದಲ್ಲಿ ಅವರ ಪೂಜಾ ಪದ್ಧತಿಯ ಪ್ರಕಾರ ಪೂಜೆ ಮಾಡ್ಕೊಳ್ತಾ ಬರ್ತಾ ಇರ್ತಾರೆ. ಆದ್ರೆ ಕಾಲಾನುಕ್ರಮದಲ್ಲಿ ಅವರ ವಂಶವು ಬೆಳೀತಾ ಬೆಳೀತಾ ಇದ್ದಕ್ಕಿದ್ದ ಹಾಗೆ ಪೂಜೆಯು ಸಹ ನಿಂತು ಹೋಗುತ್ತೆ. ಆದ್ರೆ ಈಗ 25 ವರ್ಷಗಳ ಹಿಂದೆ ಪುನಃ ಈ ಕ್ಷೇತ್ರವನ್ನು ಪುನರಿಸಬೇಕು, ಅಮ್ಮನವರನ್ನ ಮತ್ತು ಮುನೇಶ್ವರ ಸ್ವಾಮಿಯನ್ನ ಪುನಃ ಪೂಜೆ ಮಾಡಬೇಕು ಅನ್ನುವಂಥ ಸಂಕಲ್ಪದಿಂದ ರಾಮಯ್ಯನವರು ಟೊಂಕ ಕಟ್ಟಿ ನಿಂತುಕೊಂಡು ಇವತ್ತು ವಿಶಾಲವಾದ ಬೃಹತ್ತಾಗಿರ್ತಕ್ಕಂತಹ ಬಹಳ ಶಕ್ತಿಯುತವಾದ ಭಕ್ತರ ಸಕಲ ಇಷ್ಟಾರ್ಥಗಳನ್ನ ನೆರವೇರಿಸುವಂತಹ ಶಕ್ತಿ ಪೀಠವೊಂದನ್ನ ನಿರ್ಮಾಣ ಮಾಡಿದ್ದಾರೆ. ನಿರ್ಮಾಣ ಮಾಡಿರೋದು ಮಾತ್ರ ಅಲ್ಲ, ಅಲ್ಲಿ ನಿಮ್ಮೆಲ್ಲ ಸೌಭಾಗ್ಯಗಳು ವೃದ್ಧಿಯಾಗೋದಕ್ಕೆ ಸಾಕ್ಷಾತ್ ಅಮ್ಮನವರೇ ಇವತ್ತು ಇದ್ದಾರೆ. ಅಮ್ಮನವರ ಶಕ್ತಿಯ ಬಗ್ಗೆ, ಅವಳ ಪವಾಡದ ಬಗ್ಗೆ ಏನ್ ಹೇಳೋದಕ್ಕೆ ಸಾಧ್ಯ? ಇದ್ದದ್ದು ಅಂಗೈಯಷ್ಟಗಲ ಜಾಗ, ಆದ್ರೆ ಈಗ ಆಗ್ತಾ ಇರುವಂತಹದ್ದು ದೊಡ್ಡ ಸಾಮ್ರಾಜ್ಯ. ಅವಳ ಅನುಗ್ರಹ ಇಲ್ಲದೆ, ಆಶೀರ್ವಾದ ಇಲ್ಲದೆ ಇದನ್ನ ಮಾಡೋದಕ್ಕಾದ್ರೂ ಹೇಗ್ ಸಾಧ್ಯ? ಯಾವ ಒಂದು ನೆಲದಲ್ಲಿ ಕುಡಿಯೋ ನೀರಿಗೆ ಬರ ಇತ್ತಲ್ಲ, ಅಂತಹ ಬರದ ಪರಿಸ್ಥಿತಿಯ ಒಳಗೂ ಸಹ ಇಲ್ಲಿ ಕೋಟ್ಯಂತರ ಜನರು ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಅಂದ್ರೆ ಅವಳ ಶಕ್ತಿ ಇನ್ನೆಷ್ಟಿರ್ಬೇಡ, ಅವಳ ಸಾಮರ್ಥ್ಯ ಇನ್ನೆಷ್ಟಿರ್ಬೇಡ. ಬರುವಂತಹ ಭಕ್ತರು ನಂಬಿಕೆಯಿಂದ ಇಲ್ಲಿ ಹರಕೆಯ ತೆಂಗಿನಕಾಯಿಗಳನ್ನ ಕಟ್ಟಿ, ಇಲ್ಲಿ ಬರುವಂತಹ ಭಕ್ತಾದಿಗಳು 9 ವಾರ 9 ತೆಂಗಿನಕಾಯಿಗಳನ್ನ ನಿಮ್ಮ ಸಮಸ್ಯೆಯ ಅನುಸಾರ ಇಲ್ಲಿ ಸೂಚನೆ ಮಾಡುವ ರೀತಿಯ ಮಂತ್ರಗಳನ್ನ ಮತ್ತು ಅದಕ್ಕೆ ಸಂಬಂಧಿಸಿದ ಪ್ರದಕ್ಷಿಣೆಯ ಸಂಖ್ಯೆಯನ್ನ ಆಧರಿಸಿ ನೀವು ಪೂಜೆಯನ್ನ ಪುರಸ್ಕಾರವನ್ನ ಮಾಡ್ತಾ ಹೋದ್ರೆ.
350 ವರ್ಷದ ಇತಿಹಾಸವುಳ್ಳಂತ ಜೋಡಿ ಹಾಲದ ಮರಗಳನ್ನು ನೀವು ಕಣ್ಣಾರೆ ನೋಡಬಹುದು. ಈ ಒಂದು ಜೋಡಿ ಹಾಲದ ಮರಗಳಿಗೆ ಈ ಒಂದು ಕ್ಷೇತ್ರದಲ್ಲಿ ಪೂರ್ಣ ಫಲ ಕಟ್ಟಿ ತಮ್ಮ ತಮ್ಮ ಹರಕೆಗಳನ್ನ ಈಡೇರಿಸಿಕೊಳ್ಳುವಂತ ಒಂದು ಶಕ್ತಿ ಈ ಒಂದು ಜೋಡಿ ಹಾಲದ ಮರಗಳು. ಇದು ಯಾವ ರೀತಿಯಪ್ಪ ಮಾಡ್ಬೇಕಂದ್ರೆ, ಮೊದಲನೇ ಬಾರಿ ಕ್ಷೇತ್ರ ದರ್ಶನ ಮಾಡುವಂತವ್ರು ಮೊಟ್ಟ ಮೊದಲನೇ ಬಾರಿ ವಿಘ್ನೇಶ್ವರ ಅಂದ್ರೆ ಶಕ್ತಿ ಗಣಪತಿಯ ದರ್ಶನ ಮಾಡಿಕೊಂಡು ದೇವಾಲಯಕ್ಕೆ ಬಂದು ದೇವಾಲಯದಲ್ಲಿ ಕೊಡಂತ ಪೂರ್ಣ ಫಲನ, ಇಲ್ಲೇ ಕೊಡಂತ ಪೂರ್ಣ ಫಲ ತಗೊಂಡು ಅಲ್ಲಿ ಅವರವರ ಸಮಸ್ಯೆಗೆ ತಗ್ಗಟ್ಟಾದಂತ ಮಂತ್ರ ಕೊಡ್ತಾರೆ. ಇಲ್ಲಿ ಅವರವರ ಸಮಸ್ಯೆಗೆ ಯಾವ ಸಮಸ್ಯೆ ಇರ್ತದೋ ಅವರವರ ಸಮಸ್ಯೆಗೆ ಏನೇನು ಯಾವ್ಯಾವ ಮಂತ್ರ ಕೊಡ್ಬೇಕೋ ಆ ಮಂತ್ರವನ್ನ ಅಲ್ಲಿ ಕೊಡ್ತೀರಿ. ಆ ಮಂತ್ರೋಚ್ಚಾರಣೆ ಮಾಡಿಕೊಂಡು ನಾವು ಕೊಡಂತ ಪ್ರದಕ್ಷಿಣೆನ, ನಾವೆಷ್ಟು ಪ್ರದಕ್ಷಿಣೆ ಕೊಡಿದ್ರೆ ಅಷ್ಟು ಪ್ರದಕ್ಷಿಣೆನ ಯಾರು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಆ ಒಂದು ಜೋಡಿ ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡಿ ಅವರವರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಬೋದು. ಅದು ಒಂದು ವಾರದಲ್ಲಿ ಸಿಗ್ಬೋದು, 2 ವಾರದಲ್ಲಿ ಸಿಗ್ಬೋದು, 9 ವಾರದಲ್ಲಂತೂ ಖಂಡಿತವಾಗಿ ಅವರ ಫಲ ಪರಿಹಾರ ಸಿಗೇ ಸಿಗುತ್ತೆ. ಸರ್ ನಾವು ಅದು ಮಾಡ್ತೀರಿ ಇದು ಮಾಡ್ತೀರಿ ಅವೆಲ್ಲ ಎಲ್ಲ ಇಲ್ಲಿ ಭಗವಂತನ ಎಷ್ಟು ನಂಬಿದ್ರೆ ನಿಮಗೆ ಅಷ್ಟು ಬೇಗ ಫಲ ಸಿಗುತ್ತೆ. ಇಲ್ಲಿ ಶಾಶ್ವತವಾದಂತ ಪರಿಹಾರ, ಅದು ಎಂಥದೇ ಸಮಸ್ಯೆ ಇರ್ಬೋದು, ಮಾಟ ಮಂತ್ರ, ನರದೃಷ್ಟಿ, ಭೂತ ಪ್ರೇತ ಬಾಧೆ, ಶತ್ರು ಬಾಧೆ, ಹಿತಶತ್ರು ಬಾಧೆ, ಆರೋಗ್ಯದ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ವ್ಯವಹಾರದಲ್ಲಿ ತೊಂದರೆಗಳು, ಜಮೀನು, ಕೋರ್ಟು ಕಚೇರಿ ವಿಚಾರಗಳು, ಯಾರಿಗನ್ನ ಸಾಲ ಕೊಟ್ಟಿರ್ತೀರಿ ಸಾಲ ವಾಪಸ್ ಬರಲ್ಲ, ಈ ತರ ಒಂದಲ್ಲ ಎಲ್ಲಾ ತರದ ಸಮಸ್ಯೆಗೂ ಈ ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ. ಇದನ್ನ ನಂಬಿಕೆಯಿಂದ ಮಾಡಬೇಕು. ನಾವು ಭಗವಂತನ ಎಷ್ಟು ನಂಬಿದ್ರೆ ಅಷ್ಟು ಫಲ. ಇಲ್ಲಿ ವಿಶೇಷವಾಗಿ ಪ್ರತಿ ಪೌರ್ಣಮಿ ಪೌರ್ಣಮಿ ದಿನ ಲಕ್ಷ್ಮೀ ಕುಬೇರ ಯಾಗ ನಡೀತದೆ. ಈ ಒಂದು ಮಹಾಯಾಗಗಳಲ್ಲಿ ಭಾಗವಹಿಸೋದ್ರಿಂದ ನಮಗಿರಂತ ನೆಗೆಟಿವ್ ಥಾಟ್ಸ್ ಸಹಿತ ದೂರ ಆಗ್ತದೆ. ನಮಗೊಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ನಾವು ಮನಸ್ಸಲ್ಲಿ ಏನೊಂದು ಸಂಕಲ್ಪ ಮಾಡಿ ಏನೊಂದು ಕೆಲಸಕ್ಕೆ ಕೈ ಹಾಕಿದಾಗ ಕೆಲಸ ಸಕ್ಸಸ್ ಆಗುತ್ತೆ. ಮನೆಯಲ್ಲಿ ಸ್ಥಿರ ಲಕ್ಷ್ಮೀ ಅನುಗ್ರಹ ಆಗುತ್ತೆ, ಸಂಪತ್ತು ಐಶ್ವರ್ಯಾಭಿವೃದ್ಧಿ ಆಗುತ್ತೆ. ಏನು ಮನಸ್ಸಲ್ಲಿ ನೆನ್ಸ್ಕೊಂಡು ಅದು ಫಲ ಸಿಗುತ್ತೆ. ಹಾಗೂ ಹುಣ್ಣಿಮೆ ದಿನ ಹೋಮ ಆದ ನಂತರ ತಾಯಿದು ವಾಗ್ದಾನ, ವಾಗ್ದಾನ ಆದ ನಂತರ ತೀರ್ಥ ಸ್ನಾನ ಅಂತ ಮಾಡಿಸ್ತಾರೆ. ಅಂದ್ರೆ ಮೊರೆ ಉತ್ಸವ ಅಂತ. ಈ ಒಂದು ಮೊರೆ ಉತ್ಸವದಲ್ಲಿ ಮೊರೆ ನೀರನ್ನ ಹಾಕ್ಸ್ಕೊಳೋದ್ರಿಂದ ಅಕಾಲ ಮೃತ್ಯು ನಿವಾರಣೆ, ಅಂದ್ರೆ ಅಕಾಲವಾಗಿ ಬರುವಂತಹ ಒಂದು ಮೃತ್ಯು ನಿವಾರಣೆ ಆಗುತ್ತೆ. ಆರೋಗ್ಯದಲ್ಲಿ ಸಮಸ್ಯೆಗಳು, ಕುಟುಂಬ ಸಮಸ್ಯೆಗಳು, ಗಂಡ ಹೆಂಡತಿ ಕಲಹಗಳು, ಸಂತಾನ ವಿಳಂಬ, ಮದುವೆ ವಿಳಂಬ, ಚರ್ಮ ರೋಗ, ಸೋರಿಯಾಸಿಸ್, ವಿಶೇಷವಾಗಿ ಹೆಣ್ಮಕ್ಳಿಗೆ ಗುಪ್ತ ರೋಗಗಳು ಅಂದ್ರೆ ಲೇಡೀಸ್ ಪ್ರಾಬ್ಲಮ್ಸ್, ಅವ್ರಿಗೆ ಕೆಲವೊಂದು ಸಮಸ್ಯೆಗಳಿರ್ತವೆ, ಅವು ಹಾಸ್ಪಿಟಲ್ ಸಹಿತ ನಯವಾಗಲ್ಲ. ಈ ಒಂದು ತೀರ್ಥ ಸ್ಥಾನದಲ್ಲಿ ಭಾಗವಹಿಸಿದ್ರೆ ಅವರಿಗಿರಂತಹ ಆ ಒಂದು ಸಮಸ್ಯೆಗಳು ಅತಿ ಶೀಘ್ರದಲ್ಲಿ ಪರಿಹಾರ ಆಗುತ್ತೆ. ಮೆಡಿಸನ್ ಇಲ್ಲ, ಯಾವುದೂ ಇಲ್ಲ, ನಂಬಿಕೆಯಿಂದ ಮಾಡಿದ್ರೆ ರಿಸಲ್ಟ್ ಅಂತೂ ಪಕ್ಕ ಮಾಡ್ಕೊಬೇಕು. ಪ್ರತಿ ಅಮಾವಾಸ್ಯೆ ದಿನ ವಿಶೇಷವಾಗಿ ಇಲ್ಲಿ ಮಹಾಪ್ರತ್ಯಂಗಿರಿ ಯಾಗ ಇರ್ತದೆ. ಯಾಗಕ್ಕೆ ಬಂದು ಭಾಗವಹಿಸುವುದು. ಈ ಒಂದು ಕ್ಷೇತ್ರ ಶ್ರೀ ಅಮ್ಮ ಶಕ್ತಿ ಪೀಠ ಅನ್ನೋದು ಅದು ಯಾವ ರೀತಿ ಅದು ನಾಮಕರಣ ಆಯ್ತೋ ಗೊತ್ತಿಲ್ಲ, ಆದ್ರೆ ಆ ಒಂದು ಹೆಸರಲ್ಲೇ ಐತೆ ಒಂದು ಪಾಸಿಟಿವ್ ಎನರ್ಜಿ. ಶ್ರೀ ಅಮ್ಮ ಶಕ್ತಿ ಪೀಠ ಅನ್ನೋದು ಆ ಹೆಸರಲ್ಲೇ ಒಂದು ಪಾಸಿಟಿವ್ ಎನರ್ಜಿ. ಯಾಕೆಂದ್ರೆ ಈ ಒಂದು ಕ್ಷೇತ್ರ ಒಂದು ಅದ್ಭುತವಾದ ಒಂದು ಶಕ್ತಿ ಪೀಠವಾಗಿ ರೂಪುಗೊಳ್ತಾ ಇದೆ. ವಿಶ್ವಕ್ಕೆ ಕರ್ನಾಟಕ ಒಂದು ಮಹಾಪ್ರತ್ಯಂಗಿರಿ ದೇವಿಯ ಶಕ್ತಿ ಪೀಠವಾಗಿ ರೂಪುಗೊಳ್ತಾ ಐತೆ. ಜಗತ್ತಿನಲ್ಲಿ ನೀವೆಲ್ಲೂ ನೋಡೋದಕ್ಕೆ ಸಾಧ್ಯವಿಲ್ಲ, ಈ ಜಗತ್ತಿನಲ್ಲಿ ನೀವೆಲ್ಲೂ ನೋಡೋದಕ್ಕೆ ಸಾಧ್ಯವಿಲ್ಲ ಅಂತ ಒಂದು ಶಕ್ತಿಪೀಠ ಈ ಒಂದು ಜಾಗದಲ್ಲಿ ನಿರ್ಮಾಣವಾಗ್ತಾ ಐತೆ. ಏನಪ್ಪಾ ಅದಂದ್ರೆ 252 ಅಡಿ ಮಹಾಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿ ಇಲ್ಲಿ ನಡೀತಾ ಐತೆ. ಇನ್ನು 2 ವರ್ಷಕ್ಕೆ ತಾಯಿ ಲೋಕಾರ್ಪಣೆ ಆಗುವಂತ ಒಂದು ಮುನ್ಸೂಚನೆಗಳು ಕಾಣಿಸ್ತಾ ಐತೆ. ಆಲ್ಮೋಸ್ಟ್ ಫೌಂಡೇಶನ್ ಕೆಲಸ ಎಲ್ಲ ಮುಗಿದು ಮೇಲೆ ಬೇಸ್ಮೆಂಟ್ ಕೆಲಸ ಸ್ಟಾರ್ಟ್ ಆಗೈತೆ. ಇನ್ನ 2 ವರ್ಷಕ್ಕೆ ತಾಯಿನ ಜಗತ್ತಿಗೆ ಲೋಕಾರ್ಪಣೆ ಮಾಡುವಂತದ್ದು ಸಂಕಲ್ಪ ಹೊತ್ಕೊಂಡು ಮಾಡ್ತಾ ಇದ್ದೀರಿ. ಈ ಒಂದು ಮಹತ್ ಕಾರ್ಯದಲ್ಲಿ ಪ್ರತಿಯೊಬ್ಬರೂ ಸಹಿತ ಅವರವರ ಕೈಲಾದಷ್ಟು ಸೇವೆ, ತಾಯಿ ಅನುಗ್ರಹ ಸದಾಕಾಲ ನಿಮಗಿರುತ್ತೆ. ಜಗತ್ತಿನಲ್ಲಿ ಒಂದು ಮಗುಗೆ ಜನ್ಮ ಕೊಡ್ತಾ ಇದೆ ತಾಯಿ, ಅಂತ ಒಂದು ತಾಯಿಗೆ ನಾವು ರೂಪ ಕೊಡ್ತಾ ಇದ್ದೀವಿ ಅಂದ್ರೆ ನಮ್ಮಂತ ಪುಣ್ಯವಂತರು ಧನ್ಯವಂತರು ಜಗತ್ತಿನಲ್ಲಿ ಯಾರು ಇರೋದಕ್ಕೆ ಸಾಧ್ಯವಿಲ್ಲ.
ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ. ಕ್ಷೇತ್ರ ದರ್ಶನ ಮಾಡಿದ್ರೆ ನಾವ್ ಹೇಳೋದು ನಿಜನ ಸುಳ್ಳ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲಿ ಯಾರ್ಯಾರು ಇಲ್ಲ, ಎಲ್ಲ ನೀವೇ, ನೀವೇ ರಾಜರು, ನೀವೇ ಮಂತ್ರಿಗಳು. ನಂಬಿಕೆಯಿಂದ ಬರಬೇಕು. ತಾಯಿ ಅಲ್ಲಿ ದೇವಾಲಯದಲ್ಲಿ ಕೊಡುವಂತ ಹರಕೆ ಕಾಯಿನ ತಗೊಂಡ್ಬೇಕು. ಆ ಒಂದು ಜೋಡಿ ಹಾಲಿನ ಮರಕ್ಕೆ ನಾವು ಕೊಡುವಂತ ಮಂತ್ರ ಹೇಳಿಕೊಂಡು ನಾವು ಕೊಡುವಂತ ಪ್ರದಕ್ಷಿಣೆ ಎಷ್ಟು ಪ್ರದಕ್ಷಿಣೆ ಕೊಡ್ತೀರೋ ಅಷ್ಟು ಪ್ರದಕ್ಷಿಣೆ ಮಾಡಿಕೊಂಡು ಜೋಡಿ ಹಾಲಿನ ಮರಕ್ಕೆ ಕಟ್ಟಬೇಕಿಲ್ಲಿ. ಇಲ್ಲಿ ನಂಬಿಕೆ ರೀ, ಯಾರು ಏನು ಮಾಡಿದ್ರು ನಂಬಿಕೆ. ತಾಯಿನ ನೀವು ನಂಬಿದ್ರೆ ಫಲ. ನಂಬಿಕೆಯಿಂದ ಏನು ಮಾಡಿದ್ರು ನಿಮಗೆ ಜಯನೇ, ಅಪಜಯನಂತೂ ಕಣ್ಣು ಕಾಣಿಸಲ್ಲ ಇಲ್ಲಿ. ಇದಕ್ಕೆ ಈ ಒಂದು ಕ್ಷೇತ್ರಕ್ಕೆ ಬರುವಂತ ಜನಸಾಗರನೇ ಸಾಕ್ಷಿ. ನಿಮ್ಮ ಕಣ್ಣಾರೆ ನೋಡಬಹುದು, ಸಾವಿರಾರು ಜನ ದೇವಿ ದರ್ಶನಕ್ಕೋಸ್ಕರ ಬರ್ತಾರೆ, ಅವರವರ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಂತಾರೆ. ಆ ಒಂದು ತಾಯಿಯ ಒಂದು ಶಕ್ತಿಯನ್ನ ಅವರು ರುಚಿ ನೋಡಿರ್ತಾರೆ. ಅದಕ್ಕೋಸ್ಕರ ತಾಯಿನ ನಂಬಿ ಬರುವಂತದ್ದು ಈ ಒಂದು ಕ್ಷೇತ್ರ ಅಂತ ಒಂದು ಅದ್ಭುತವಾದಂತ ಪುಣ್ಯಕ್ಷೇತ್ರ. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ.
ಯಾವರು ಮೇಡಮ್?
ಬೆಂಗಳೂರು.
ಏನ್ ಹೆಸರು?
ರಮ್ಯಾ.
ಓಕೆ, ಸೊ ಇದು ಎಷ್ಟನೇ ವಾರ ನೀವು ಪೂಜೆ ಮಾಡ್ತಿರೋದು?
ಮೂರನೇ ವಾರ.
ಏನ್ ಕೇಳ್ಕೊಂಡ್ರಿ?
ಅದೆಲ್ಲ ಹೇಳಕ್ ಏನಿಲ್ಲ, ಮನೆ ಕಡೆ ಚೆನ್ನಾಗಿರ್ಬೇಕು ಅನ್ನೋದಷ್ಟೇ.
ಓಕೆ, ಒಂದ್ ಸಂಕಲ್ಪನ ಮಾಡಿದ್ರೆ ಏನ್ ಮಾಡಿ
ಸಂಕಲ್ಪ ಮಾಡ್ಕೊಂಡಿದ್ವಿ, ಮನೆ ಕಟ್ಕೊಡ್ಬೇಕು ಅಂತ ಹೇಳಿ ಕಾಯಿ ತಗೊಂಡು ಅಲ್ಲಿ ಮರಕ್ಕೆ ಕಟ್ಬೇಕು ಅಂತ.
ಆಮೇಲೆ?
9 ವಾರ ಮಾಡಿದ್ರೆ ಆಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ನಮ್ ತಾಯಿಯವರೆಲ್ಲ ಮಾಡಿದ್ರು, ಅವ್ರು ಹೇಳಿ ನಾವ್ ಇಲ್ಲಿ ಬಂದಿದ್ದು.
ಓಕೆ, ನಿಮ್ಮ ತಾಯಿಯವ್ರಿಗೆಲ್ಲ ಆಗಿದೆ.
ಅವ್ರು ಅನ್ಕೊಂಡಿರೋದೆಲ್ಲ ಆಗಿದೆ ಅಲ್ಲಿ. ಅದಕ್ಕೋಸ್ಕರನೇ ಇಲ್ಲಿ ಬಂದು ಕಾಯಿ ಕಟ್ಟಿ ಪ್ರತಿ ವಾರನೂ ಬರ್ತೀವಿ. ಎಷ್ಟೇ ಕಷ್ಟ ಇದ್ರು ಬಂದು ಇಲ್ಲಿ ಕಾಯಿ ಕಟ್ಬಿಟ್ಟು ಹೋಗ್ತೀವಿ. ಎಷ್ಟೇ ದೂರ ಇದ್ರು ಬಂದು ಕಾಯಿ ಕಟ್ಟಿ ಹೋಗ್ತೀವಿ.
ಹ್ಮ್ ಹ್ಮ್ ಓಕೆ, ಎಷ್ಟು ವಾರ ಬರಕ್ಕೆ ಹೇಳಿ?
9 ವಾರ ಬರಕ್ ಹೇಳಿದ್ದಾರೆ. 9 ವಾರ ಆದ್ಮೇಲೆ ಮತ್ತೆ ಲಾಸ್ಟ್ ವಾರ ಬಂದು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ದೇವ್ರ ಮೇಲೆ ನಂಬಿಕೆ ಇಟ್ಟು ಮಾಡಿದ್ರೆ ಹಾಗೆ ಆಗುತ್ತೆ.
ಈಗ ನಿಮ್ ತಾಯಿ ಹೇಳಿದ್ರು ಅವ್ರಿಗೆ ಕೆಲಸ ಆಯ್ತು, ಈಗ ನಿಮ್ಗೆ ಹೇಳ್ ಕಳ್ಸಿ.
ಹಾ, ಅವ್ರಿಗೆ ತಾಯಿ ಒಬ್ರೆಲ್ಲ ತುಂಬಾ ಜನ ಮಾಡಿದ್ದಾರೆ.
ಹ್ಮ್
ಸೊ ಹಂಗಾಗಿ ನಾವು ಇನ್ಸ್ಟಾಗ್ರಾಮ್ ಅದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿ ಮತ್ತೆ ವಾಪಸ್ ನಾವು ಬಂದಿದ್ದು.
ಹ್ಮ್ ಹ್ಮ್
ಸೊ ಹಂಗಾಗಿ ನಾವು 3 ಜನನು ಫ್ಯಾಮಿಲಿನಲ್ಲಿ ಬಂದು ಎಲ್ಲ ಮುಗಿಸ್ಕೊಂಡು ಹೋಗ್ತೀವಿ.
ಯಾರ್ಯಾರು ಬಂದ್ರು?
ನಾನು, ನಮ್ಮ ಅತ್ತಿಗೆ, ನಮ್ಮ ಎಲ್ರು
ಇಡೀ ಫ್ಯಾಮಿಲಿಗೆಲ್ಲ ಒಂದೇ ಸಲ ಒಳ್ಳೇದಾಗ್ಬಿಡ್ಲಿ ಅಂತನಾ?
ಎಲ್ರು ಮುಕ್ಕೊಳ್ಳೋದು ಒಂದೇ ಇರುತ್ತಲ್ವಾ, ಹಂಗಾಗಿ.
ಬನ್ನಿ, ನಿಮ್ಮ ಹೆಸರು?
ಆಶಾ.
ಏನ್ ಮಾಡ್ತೀರಾ?
ಹೌದು ಸರ್.
ಎಷ್ಟು ವಾರ ಆಯ್ತು?
3 ವಾರ.
ಏನ್ ಕೇಳ್ಕೊಂಡ್ರಿ?
ಹೇಳಂಗಿಲ್ಲ.
ಮನಸ್ಸಲ್ಲಿ ಏನ್ ಕೇಳ್ಕೊಂಡ್ರಿ?
ಹೌದೌದು.
ಓಕೆ, ಈ 3 ವಾರಕ್ಕೆ ಏನಾದ್ರು ಪಾಸಿಟಿವ್ ರಿಸಲ್ಟ್ ಏನಾದ್ಯಾ?
ಹಾ, ಬರ್ತಿದೆ ಸರ್. ಎರಡನೇ ವಾರಕ್ಕೆ ಬರ್ತಿದೆ.
ಹ್ಮ್.
ಅದಕ್ಕೆ ನಂಬಿಕೆಯಿಂದ ಬಂದಿದ್ದೀವಿ. 9 ವಾರ ಬಂದು ಕಾಯಿ ಕಟ್ಕೊಂಡು ಹೋಗೋಣ.
9 ವಾರವರೆಗೂ ಮತ್ತೆ ಬರ್ತಾನೆ ಇದೆ.
ಹೌದು.
ಈಗ ಎರಡನೇ ವಾರಕ್ಕೆ ನಿಮ್ಗೆ ಪಾಸಿಟಿವ್ ರಿಸಲ್ಟ್ ಬಂತು.
ಹಾ, ಬಂದಿದೆ.
ಬಿಂದು.
ಏನ್ ಮಾಡ್ತೀರಾ?
ಹೌದು, ಹೋಮ್ ಮೇಕರ್.
ಎಷ್ಟು ವಾರ ಬಂದ್ರಿ ಇಲ್ಲಿಗೆ?
ದೀಕ್ಷೆ ಮೂರನೇ ವಾರ.
ಓಕೆ, ಏನ್ ಕೇಳ್ಕೊಂಡ್ರಿ? ಓಕೆ, ಅನ್ಕೊಂಡಿದ್ರ ಆಗತ್ತೆ ಅಂತ ಭರವಸೆ ಮೇಲೆ
ಹಾಗೆ ಆಗುತ್ತೆ ನಂಬಿಕೆ ಇದೆ.
ಇಲ್ಲಿ ಬಂದು ಏನ್ ಸೇವೆ ಮಾಡ್ತಾ ಇದ್ರಿ?
ಕಾಯಿ ಸೇಮ್ ಕಾಯಿ ಕಟ್ಟೋದು ಅದು ಆ ಸೇವೆ.
ಲಾಸ್ಟ್ ಕೊನೆ ವಾರಕ್ಕೆ ಏನಾದ್ರು ಮಾಡ್ಬೇಕು ಅಂತ.
ಎಷ್ಟು ವಾರ ಬರಕ್ಕೆ ಹೇಳಿದ್ರು?
9ನೇ ವಾರ, 9 ವಾರ ಬರ್ಬೇಕು.
ಈಗ ಎಷ್ಟು ವಾರ ಆಯ್ತು?
ಇವಾಗ 3ನೇ ವಾರ ಇದೆ.
ಮೂರನೇ ವಾರಕ್ಕೆ ಏನಾದ್ರು ನಿಮ್ಗೆ ರಿಸಲ್ಟ್ ಬಂದಿದೆಯಾ?
ಇಲ್ಲ ಇಲ್ಲ, ಬಟ್ ಒಳ್ಳೆ ಗುಡ್ ವೈಬ್ಸ್ ಇದೆ ಅಷ್ಟೇ.
ದಿಷ್ಟಿ ತಗೊಳಕ್ ಹೋದ್ರು, ಅವ್ರು ಇದ್ದಕ್ಕಿದ್ದಂಗೆನೆ ಬಿದ್ದೋಗ್ಬಿಟ್ರು. ಅಂದ್ರೆ ಏನಕ್ಕಮ್ಮ ಆ ಥರ ಆಗಿದ್ದು?
ಅದು ಅಮ್ಮನ ಬಂದಿದೆ ದೇವ್ರದ್ದು.
ಓಕೆ, ಈ ಥರ ಯಾವಾಗಾದ್ರು ಬಂದಿದ್ಯಾ ಫಸ್ಟು?
ಹಾಂ, ಬರ್ತೈತೆ, ಅವಾಗ ಅವಾಗ ಬರ್ತೈತೆ.
ಓಕೆ, ಅವಾಗ ಬರ್ತಾ ಇರುತ್ತೆ. ಯಾವಾಗ ಇಲ್ಲಿ ಬಂದಮೇಲೆ ಬಂದಿದ್ದು.
ಹಾಂ ಹಾಂ, ಹೌದು.
ಓಕೆ, ಇಲ್ಲಿ ಹೆಂಗ್ ಬಂದ್ರಮ್ಮ ನೀವು?
ನಾವು ಬೆಂಗಳೂರಿನಿಂದ ಬಂದಿದ್ದೀವಿ.
ಬೆಂಗಳೂರಿಂದ ಬಂದಿದ್ದೀರಾ ನೀವು? ಓಕೆ, ಬರ್ತಾ ಇರ್ತೀರಾ ಇಲ್ಲಿ?
ಹಾಂ, ಬರ್ತೀವಿ.
ಎಷ್ಟನೇ ವಾರ ಇದು?
ಇದು ನಾಲ್ಕನೇ ವಾರ.
ನಾಲ್ಕನೇ ವಾರ ಬಂದಿದ್ದೀರಾ. ಈ ನಾಲ್ಕನೇ ವಾರ, 4 ವಾರದಲ್ಲಿ ಯಾವಾಗಾದ್ರು ಬಂದಿತ್ತಾ?
ಇಲ್ಲ, ಇದೇ ಫಸ್ಟ್ ಬಂದಿದ್ದು.
ಇದೇ ಫಸ್ಟ್ ಟೈಮು.
ಹಾಂ ಹಾಂ ಹಾಂ, ಬರ್ತೈತೆ, ಗೊತ್ತೈತದೆ ನಮಗೆ.
ನಿಮಗೆ ಗೊತ್ತಿಲ್ಲ ಆ ಥರ ಬರುತ್ತೆ ಅಂತ? ಬರುತ್ತೆ ಅಂತ ಗೊತ್ತು, ಆದರೆ ಇಲ್ಲಿ ಬಂದಿದೆ ಅದು ಫಸ್ಟ್ ಟೈಮ್ ಇದು.
ಹಾಂ, ಇದೇ ಫಸ್ಟ್.
ಓಕೆ ನಮ್ಮ.
ಏನ್ ಹೆಸರು? ಮಗನ ಹೆಸರು? ನಿಮ್ಮ ಹೆಸರು? ಅಮ್ಮ ಹರಿಪ್ರಸಾದ್. ತಂದೆ ತಾಯಿನ ಬಿಟ್ಟು ದೂರ ಆಗವ್ರೆ, ಮತ್ತೆ ತಂದೆ ತಾಯಿನ ನೋಡ್ಕೊಂಡು ಅವ್ರನ್ನ ಸುಖವಾಗಿ ಬಳಸ್ಬೇಕು. ಆಗತ್ತಾ? ಬಲಕೊಡಿಲ್ಲ ಎಡ್ಕೊಡಮ್ಮ. ಅಜ್ಜಿ ಅವ್ರ ನಂಬಬೇಡ, ನಿಮ್ ಜೀವನ ನೀನ್ ಮಾಡೋ ಭಾವ. ಏನ್ ಮಾಡ್ಬೇಕು ಅಮ್ಮ? ಚಂದ್ರಶೇಖರನ್ನವರು ಒಂದ್ ಡಾಕ್ಯುಮೆಂಟ್ ರೆಡಿ ಮಾಡ್ತಾವ್ರ ಪಾಣಿ ಮಾಡಿಸ್ಕೊಳೋದಕ್ಕೆ, ಅದಾಗತ್ತಾ? ಬಲಕೊಡಿಲ್ಲ ಎಡ್ಕೊಡಮ್ಮ.
ಮದುವೆ ಆಗಿಲ್ಲ, ಸೆಟ್ ಆಗಿರೋ ಮದುವೆ ಕ್ಯಾನ್ಸಲ್.
ಏನ್ ಹೆಸರು?
ನಾಗಶೆಟ್ಟಿ ಅಂತ. ನಾಗಶೆಟ್ಟಿ.
ನಾಗಶೆಟ್ಟಿ. ಕಂಕಣ ಭಾಗ್ಯ ವಿಳಂಬ, ಆದಷ್ಟು ಬೇಗ ಕಂಕಣ ಭಾಗ್ಯ ಕಲಗುತ್ತಾ? ಬಲಕೊಡು, ಇಲ್ಲ ಏನನ್ನ ದೋಷ ಆಯ್ತಾ? ಎಡ್ಕೊಡಮ್ಮ. ಅನ್ನೋರ್ಗೆ ಆರೋಗ್ಯದಲ್ಲಿ ಸಮಸ್ಯೆ ಪರಿಹಾರ ಆಗತ್ತಾ? ಬಲಕೊಡು, ಇಲ್ಲ ಏನನ್ನ ಬೇರೆ ತರ ಸಮಸ್ಯೆ ಆಯ್ತಾ? ಎಡ್ಕೊಡ್ತಾ.
ಬೇರೆ ತರ ಸಮಸ್ಯೆ ಬನ್ನಿ, ಬೇರೆ ತರ ಸಮಸ್ಯೆ ನಾಳೆ ಬನ್ನಿ.
ನೌಕರಿ ಆಗ್ತಾ ಇಲ್ಲ. ಲಾಸ್ಟ್ ಟೈಮ್ ಬಂದಿದ್ವಿ, ಅದು 3 ಮಂತ್ಸ್ ಆಯ್ತು ಕೆಲಸ, ಅದಾದ್ಮೇಲೆ ಹೋಯ್ತು ನಂದು ಕಾಂಟ್ರಾಕ್ಟ್ ಪೀರಿಯಡ್ ಅಲ್ಲಿ ಮುಗೀತು. ಅದು ಕೆಲಸ ಆಗ್ತದಾ ಅಂತ ಈಗ.
ಏಂತ ಹೆಸರು?
ನಳಿನ.
ಅಮ್ಮ ನಳಿನ, ಉದ್ಯೋಗದ ವಿಚಾರವಾಗಿ ಬಂದವ್ರೆ, ಕೆಲಸ ಆಗುತ್ತಾ? ಬಲಕ್ ಕೊಡ ಇಲ್ಲ ಎಡ್ಕೊಡಮ್ಮ.
ಅವನು 2.5 ಲಕ್ಷ ತಗೊಂಡ್ ಹೋಗಿದ್ದಾನೆ. ಬಂದು ಅವನೇ ಮಾಡ್ಕೊಡ್ತಾನ, ಇಲ್ಲ ದುಡ್ಡು ವಾಪಸ್ ಕೊಡ್ತಾನ.
ಏನ್ ಹೆಸರು?
ಸೊ ರಮೇಶ್.
ನಿಮ್ಮ ಹೆಸರು?
ನನ್ನ ಹೆಸರು ನಿರ್ಮಲ.
ಅಮ್ಮ ನಿರ್ಮಲ ಅನ್ನೋರ್ದು ಶೆಡ್ ಕೆಲ್ಸ ರಮೇಶ್ ಅನ್ನೋರು ಒಪ್ಕೊಂಡು ಕೆಲ್ಸ ನಿಲ್ಸಾಕವ್ರ, ಅವನೇ ಬಂದ್ ಕೆಲ್ಸ ಮಾಡ್ಕೊಡ್ತಾನ. ಬಲಕ್ ಕೊಡು, ಇಲ್ಲ ಎಡ್ಕೊಡ್ತಾಯಿ.